ಎಲ್ರಿಗೂ ನಮಸ್ಕಾರ. ಬ್ರಹ್ಮ ವೇದ್ ಗುರುಕುಲಕ್ಕೆ ನಿಮ್ಮನ್ನ ಬರ ಹೇಳ್ತಾ ಇದ್ದೀನಿ. ನಾನು ಪ್ರದೀಪ್. ಇವತ್ತು ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ನ ತೊಗೊಂಬಂದಿದ್ದೀನಿ. ಸ್ಕಿಪ್ ಮಾಡದೆ ದಯವಿಟ್ಟು ಎಲ್ಲರೂ ಕೂಡ ಅದನ್ನು ಕಂಪ್ಲೀಟಾಗಿ ನೋಡಿ. ನಿಮಗದು ತುಂಬಾ ಇನ್ಫಾರ್ಮೇಟಿವ್ ಆಗಿ ತುಂಬಾ ಇನ್ಫಾರ್ಮೇಷನ್ನ ಕೊಡುವಂಥ ವೀಡಿಯೋ ಇದು. ಓಕೆ, ಟಾಪಿಕ್ ಹೋಗೋಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್. ಇದೇ ತಿಂಗಳು 16ನೇ ತಾರೀಕು ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾಯಿದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ರಿಜಿಸ್ಟ್ರನ್ನ ಮಾಡ್ಕೊಳ್ಬೋದು. ಓಕೆ, ಸೊ ಟಾಪಿಕ್ ಏನು ಅಂತಂದರೆ, ನನ್ನ ಹತ್ರ ರೀಸೆಂಟಾಗಿ ಒಬ್ಬರು ಜಾತಕನ ತೋರಿಸಿದ್ರು. ಸೊ ಅವರು ಒಂದು ಪ್ರಶ್ನೆನ ಕೇಳಿದರು. ಮಗು ಅನ್ನೋ ಒಂದು ವಿಚಾರದ ಮೇಲೆ ಆ ಪ್ರಶ್ನೆ ಇತ್ತು. ಅವರ ಜಾತಕದಲ್ಲಿ ಮಗು ಅನ್ನೋ ಒಂದು ವಿಚಾರಕ್ಕೆ ವೀಕ್ ಆಗಿತ್ತು. ಸೊ ಅದು ವೀಕ್ ಅಂದರೆ ಏನು, ಸ್ಟ್ರಾಂಗ್ ಅಂದರೆ ಏನು, ಸೊ ಅದೆಲ್ಲ ತೋರಿಸ್ಕೊಡ್ತೀನಿ ನಾನು, ಎಕ್ಸ್ಪ್ಲೇನು ಮಾಡ್ತೇನೆ ನಿಮಗೆ ಈಗ ಆ್ಯಕ್ಚುಲಾಗಿ ಅದನ್ನು. ವೀಕ್ ಅಂದರೆ ಜನರಲಾಗಿ ಐದನೇ ಭಾವ ಕೆಟ್ಟಿದೆ ಅಂತ ಅರ್ಥ. ಅಥವಾ ಮಗು ಅನ್ನೋ ಒಂದು ವಿಚಾರಕ್ಕೆ ನೀವು ಯಾವ್ಯಾವ ಗ್ರಹನ ಅನಾಲಿಸಿಸ್ ಮಾಡಬೇಕು ಅಥವಾ ಯಾವ ಭಾವಗಳನ್ನು ಅನಾಲಿಸಿಸ್ ಮಾಡಬೇಕು ಅಂತ ನೋಡಿದಾಗ ಆ ಭಾವ ಗ್ರಹಗಳು ವೀಕ್ ಆಗಿರುತ್ತೆ. ಬಟ್ ಆದರೆ ವೀಕ್ ಆಗಿರೋದು ಒಂದು ಪಾರ್ಟ್ ಆದರೂ ಕೂಡ ಈಗ ನಾವು ಕೆಲವೊಂದು ಸರಿ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ನಮಗದು ಸಕ್ಸಸ್ ಕೊಟ್ಟಿರಲ್ಲ. ಈಗ ಉದಾಹರಣೆಗೆ ರೀಸೆಂಟಾಗಿ ಒಂದು ಎರಡು ಸರಿ ಆ ಟ್ರೀಟ್ಮೆಂಟ್ಸ್ಗಳನ್ನು ಮಾಡಿಸಿ ಅವ್ರಿಗೆ ಫೇಲ್ಯೂರ್ ಆಗಿದೆ. ಸೊ ಆ ಟ್ರೀಟ್ಮೆಂಟ್ನ ಜನರಲಾಗಿ ನಾನು ಯಾವ್ಯಾವ ಥರ ಟ್ರೀಟ್ಮೆಂಟ್ ಇದೆ ಅನ್ನೋದನ್ನು ಹೇಳ್ತೀನಿ. ಜನರಲಾಗಿ ಯಾರಿಗೆ ಮಗು ಆಗ್ತಾ ಇಲ್ವ ಅಥವಾ ಮಗು ಡಿಲೇ ಆಗ್ತಾ ಇದೆ ಅನ್ನೋರಿಗೆ ಜನರಲಾಗಿ ತಗೊಳ್ಳುವಂಥ ಫಸ್ಟ್ ಸ್ಟೆಪ್ ಏನು ಅಂತಂದರೆ IVFನ ತಗೊಳ್ತಾರೆ, ಅಥವಾ ಕೆಲವೊಂದು ಮೆಡಿಸಿನ್ಸ್ ಮುಖಾಂತರ ಅಥವಾ ಟ್ರೀಟ್ಮೆಂಟ್ ಮುಖಾಂತರ, ಟೆಸ್ಟ್ಗಳ ಮುಖಾಂತರ ಕೆಲವೊಂದು ಟ್ರೀಟ್ಮೆಂಟ್ಸ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ಅದರಲ್ಲೊಂದು IVF ಆಗಿರ್ಬೋದು, ಅಥವಾ IUI ಆಗಿರ್ಬೋದು, Fertility Treatment ಆಗಿರ್ಬೋದು, ಅಥವಾ ICSI ಅಂತ ಹೇಳ್ಬೋದು ಟ್ರೀಟ್ಮೆಂಟ್ಸ್ಗೆ, ಅಥವಾ ಟೆಸ್ಟ್ ಟ್ಯೂಬ್ ಬೇಬೀಸ್ ಆಗಿರ್ಬೋದು. ಸೊ ಈ ಥರ ಹಲವಾರು ಟ್ರೀಟ್ಮೆಂಟ್ಸ್ಗಳು ಬಂದ್ಬಿಟ್ಟಿದೆ, ರೈಟ್? ಸೊ ಅದು ಯಾಕೆ, ಏನು, ಎತ್ತ, ಅದು ಡಿಪೆಂಡ್ಸ್ ಆನ್ ಹಾರೋಸ್ಕೋಪ್ ಮೇಲೆ ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಚೇಂಜಸ್ ಆಗ್ತಾ ಇರುತ್ತೆ. ಬಟ್ ಯಾರ ಜಾತಕದಲ್ಲಿ ಈ ರೀತಿ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಅದು ಸಕ್ಸಸ್ ಆಗಿಲ್ಲ ಅಥವಾ ಸಕ್ಸಸ್ ಯಾಕೆ ಆಗಿಲ್ಲ ಅನ್ನೋದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಜನರಲಾಗಿ ನಮಗೆಲ್ಲರಿಗೂ ಗೊತ್ತು, ಮಗು ಅಂತಂದ್ರೇ ನಾವು ಫಿಫ್ತ್ ಹೌಸನ್ನು ಅನಾಲಿಸಿಸ್ ಮಾಡಬೇಕು ಅಂತೇಳಿ. ಏನು ಹೇಳಿ, ಮಗು ಅನ್ನೋ ಒಂದು ಪ್ರಶ್ನೆನೇ ನಾವು ಐದನೇ ಭಾವದ ಮುಖಾಂತರ ನಾವು ತಿಳ್ಕೊಳ್ಳುವಂಥ ಸಾಧ್ಯತೆ ಇದೆ. ಯಾರ ಜಾತಕದಲ್ಲಿ ಮಗು ಅನ್ನೋ ಐದನೇ ಭಾವ ಕೆಟ್ಟಿದೆ, ಅವರ ಜಾತಕದಲ್ಲಿ ಮಗು ಅನ್ನೋ ಒಂದು ವಿಚಾರ ಸ್ವಲ್ಪ ವೀಕ್ ಆಗಿದೆ ಅನ್ನೋದು ಫಸ್ಟ್ ಸ್ಟೆಪ್ಪಲ್ಲಿ ನಾವು ನೋಡುವಂಥದ್ದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಪ್ರಶ್ನೆನ ನೀವು ನೋಡ್ತಾ ಇದ್ದೀರ ಅಂದರೆ ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥ ಭಾವನ ಫಸ್ಟ್ ನಾವು ನೋಡಬೇಕು, ಮತ್ತು ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥ ಗ್ರಹನ ನಾವು ಸೆಕೆಂಡ್ ನೋಡಬೇಕು. ಅದಾದಮೇಲೆ ನಡೀತಾ ಇರುವಂಥ ದಶಾಭುಕ್ತಿ ಸಾಧಕವಾಗಿದೆಯಾ ಬಾಧಕವಾಗಿದೆಯೋ ಅನ್ನೋದನ್ನು ನಾವು ನೋಡಬೇಕು. ಸೊ ಆ ಪ್ರಶ್ನೆ ಮುಖಾಂತರ ಅಥವಾ ಆ ರೂಲ್ಸಿನ ಮುಖಾಂತರ ನಾವೇನು ಮಾಡ್ತೀವಿ, ಐದನೇ ಭಾವ ಅವರ ಜಾತಕದಲ್ಲಿ ಹೇಗಿದೆ ಅಂತ ನೋಡ್ತಾ ಇದ್ದೀವಿ. ಅಂದರೆ ಇದು ಆ ಜಾತಕದವ್ರದ್ದಲ್ಲ, ರೈಟ್? ಇದನ್ನು ನಾನು ಸುಮ್ಮನೆ ನಾನೊಂದು ಟೆಸ್ಟ್ ಅನ್ನೋ ಒಂದು ವಿಚಾರದ ಮೇಲೆ ಇದನ್ನು ತಗೊಂಡಿದ್ದೀನಿ. ಯಾರ ಜಾತಕದಲ್ಲಿ ಐದನೇ ಭಾವ ವೀಕ್ ಆಗಿದೆ, ಸೊ ಐದನೇ ಭಾವ ವೀಕ್ ಆಗಿದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳೋದು ಹೇಗೆ ಅಂತಂದರೆ ಒಂದು ರೂಲನ್ನು ನಾವಿಲ್ಲಿ ಯೂಸ್ ಮಾಡ್ತೀವಿ. ಆ ರೂಲ್ ಏನು, ಪ್ರಶ್ನೆ ಕೇಳುವ ಭಾವದಿಂದ ಬರುವಂಥ 8, 12 ಆ ಭಾವದ ಕಾರಕಗಳನ್ನು ಕೆಡಿಸುತ್ತೆ ಅನ್ನೋದು ರೂಲ್. ಸೊ ಈಗ ಪ್ರಶ್ನೆ ಕೇಳೋ ಭಾವದಿಂದ ಅಂತಂದಾಗ ಐದನೇ ಭಾವದಿಂದ, ಯಾಕೆಂದರೆ ಮಗು ಅನ್ನೋದು ಐದನೇ ಭಾವದ ಕಾರಕ. ನಾನು ಯಾಕೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಅಂತಂದರೆ, ತುಂಬ ಜನ ಕೆಪಿ ಸಿಸ್ಟಮನ್ನು ತಪ್ಪಾಗಿ ಉಪಯೋಗಿಸ್ತಾರೆ. ಅಂದರೆ ತಪ್ಪಾಗಿ ಉಪಯೋಗಿಸ್ತಾ ಇದ್ದೀರಾ ಅಂತ ಹೇಳೋಕ್ಕಿಂತ ತಪ್ಪಾಗಿ ಕಲ್ತ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ಕಾರಣ ಏನು ಅಂತಂದರೆ, ಫಿಕ್ಸ್ಡ್ ಕಾಂಬಿನೇಷನ್ಸ್ನ ಇಟ್ಕೊಂಡು ನೋಡುವಂಥದ್ದು. ಈ ಫಿಕ್ಸ್ಡ್ ಕಾಂಬಿನೇಷನ್ ಅಂದರೆ ಏನು? ಒಬ್ಬರು ಜಾತಕದಲ್ಲಿ 2, 5, 11 ಕಾಂಬಿನೇಷನ್ ಬರಲೇಬೇಕು ಮಗು ಆಗೋದಕ್ಕೆ. ಇಲ್ಲ ಅಂದರೆ ಇಲ್ಲ ಅನ್ನೋ ಒಂದು ವಿಚಾರನ ತಲೆಗೆ ಹಾಕ್ಕೊಬಿಟ್ಟಿದ್ದೀರಾ. ಸೊ ಆ ರೀತಿ ಅದು ವರ್ಕ್ ಆಗಲ್ಲ. ಓಕೆ, ಈ ಫಿಕ್ಸ್ಡ್ ಕಾಂಬಿನೇಷನ್ ಅನ್ನೋ ಥಿಯರಿನೇ ತಪ್ಪು ನನ್ನ ಪ್ರಕಾರ. ಅದನ್ನು ನಾನು ಉಪಯೋಗಿಸೋದು ಇಲ್ಲ ಆ್ಯಕ್ಚುಲಾಗಿ. ಸೊ ಇಲ್ಲಿ ಫೇವರಬಲ್, ಅನ್ಫೇವರಬಲ್ ಅಥವಾ ಗುಡ್ ಬ್ಯಾಡ್ ಕಾಂಬಿನೇಷನ್ನ ಇಟ್ಟು ನೀವು ನೋಡ್ಬೋದಾ ಅಂತಂದರೂ ಕೂಡ ಇಲ್ಲ, ತಪ್ಪು. ಆ ರೀತಿಯೂ ಮಾಡೋಂಗಿಲ್ಲ. ಸೊ ಆ ಭಾವಕ್ಕೆ ಕನೆಕ್ಟ್ ಆಗಿರುವಂಥ ಭಾವಗಳು ಯಾವ ರೀತಿಯಾಗಿರುವಂಥ ಫಲಗಳನ್ನು ಕೊಡುತ್ತೆ ಅನ್ನೋದನ್ನು ಚೆಕ್ ಮಾಡಬೇಕು. ಐದನೇ ಭಾವಕ್ಕೆ ರಾಹು ಗ್ರಹ ಸಬ್ಲಾರ್ಡ್ ಆಗಿ ಬಂದು ಕೇತುವಿನ ನಕ್ಷತ್ರ ಶನಿನ ಸಬ್ಬಲ್ಲಿ 3, 5, 7 ಮತ್ತು 9ಕ್ಕೆ ಕನೆಕ್ಟಿವಿಟಿ ಇದೆ. ಈಗ ಸಪೋಸ್ ಇವಾಗ ಅಲ್ಲಿ 5 ಬಂದಿಲ್ಲ ಅಂತಲೇ ತಗೊಳ್ಳಿ ಈಗ ಉದಾಹರಣೆಗೆ. ಓಕೆ, 5 ಬಂದಿಲ್ಲ ಅಂದ ತಕ್ಷಣ ಇವ್ರಿಗೆ ಮಗು ಆಗಲ್ಲ ಅಂತನ ಅರ್ಥ ಇಲ್ಲಿದೆ ನೋಡಿ. ಈ 5 ಇಲ್ಲ ಅಂತಂದರೆ ಅವ್ರಿಗೆ ಮಗು ಆಗಲ್ವಾ? ಬರೀ 3, 7, 9 ಇದ್ದರೆ ಮಾತ್ರ ಮಗು ಆಗದೇ ಇಲ್ವಾ ಹಾಗಾದರೆ ಅಂತಂದರೆ ಇಲ್ಲ. ಸೊ ಖಂಡಿತ ಮಗು ಆಗುತ್ತೆ ಅವ್ರಿಗೆ. ಆ ರೀತಿ ಫಿಕ್ಸ್ಡ್ ರೂಲ್, ಐದನೇ ಭಾವ ಅಲ್ಲಿ ಕನೆಕ್ಟಿವಿಟಿ ಆಗಲೇಬೇಕು ಅನ್ನೋದೇನಿಲ್ಲ. ಇಲ್ಲಿ ಐದನೇ ಭಾವಕ್ಕೆ ಸಾಧಕವಾಗಿರುವಂಥ ಭಾವಗಳ ಕನೆಕ್ಟಿವಿಟಿ ಇದೆಯಾ ಮಗು ಅನ್ನೋ ಒಂದು ವಿಚಾರಕ್ಕೆ? ಖಂಡಿತ ಆಗತ್ತೆ ಮಗು ಅನ್ನೋದು ಅರ್ಥ ಅದಕ್ಕೆ. ಓಕೆ, ಸೊ ಅದೇ ರೀತಿ ಈಗ ಐದನೇ ಭಾವನ ನಾವು ಹೇಗೆ ಅನಾಲಿಸಿಸ್ ಮಾಡಿದ್ವು ಅದೇ ರೀತಿ ನಾವು ಏನು ಮಾಡಬೇಕು, ಗುರುಗ್ರಹನೂ ಕೂಡ ನಾವು ಅನಾಲಿಸಿಸ್ ಮಾಡಬೇಕು. ಗುರುಗ್ರಹ ಕೂಡ ಇವರ ಜಾತಕದಲ್ಲಿ ಕುಜನ ನಕ್ಷತ್ರ ಶನಿನ ಸಬ್ಬಲ್ಲಿ 3 ಮತ್ತು 9ಕ್ಕೆ ಕನೆಕ್ಟಿವಿಟಿ ತೋರಿಸ್ತಾರೆ. ಇವರ ಜಾತಕದಲ್ಲಿ ಐದನೇ ಭಾವ ಪ್ಲಸ್ ಗುರುಗ್ರಹ ಎರಡೂ ಸಾಧಕವಾಗಿರೋದ್ರಿಂದ ಮಗು ಅನ್ನೋ ಒಂದು ವಿಚಾರಕ್ಕೆ ತೊಂದರೆ ಇಲ್ಲ. ಬಟ್ ಯಾರ ಜಾತಕದಲ್ಲಿ ತೊಂದರೆ ಬರುತ್ತೆ? ನಾನು ಆವಾಗಲೇ ಹೇಳಿದ ರೂಲನ್ನು ಜ್ಞಾಪನಕ್ಕೆ ಇಟ್ಕೊಂಡಿರ್ತೀರ ನೀವೆಲ್ಲರೂ ಕೂಡ. ಈಗ ಆ ರೂಲ್ ಏನು? ಪ್ರಶ್ನೆ ಕೇಳೋ ಭಾವದಿಂದ ಬರುವಂಥ 8, 12 ಆ ಭಾವದ ಕಾರಕಗಳನ್ನು ಕೆಡಿಸುತ್ತೆ ಅನ್ನೋದು ರೂಲ್. ಸೊ ಆ ರೂಲ್ ಪ್ರಕಾರ ನೀವೀಗ ಏನು ಮಾಡಬೇಕು, ಐದನೇ ಭಾವದ ಕಾರಕಗಳನ್ನು ಕೆಡಿಸುವಂಥದ್ದು ಭಾವಗಳು ಯಾವುದು ಅಂತಂದರೆ 4 ಮತ್ತು 12. ಐದನೇ ಭಾವಕ್ಕೆ ಏನಾದರೂ 4 ಮತ್ತು 12 ಏನಾದರೂ ಕನೆಕ್ಟಿವಿಟಿ ಆಯಿತು ಅಂತಂದರೆ ಮಗು ಅನ್ನೋ ಒಂದು ಕಾರಕನ ಅದು ಕೆಡಿಸ್ತಾ ಇದೆ ಅಂತ ಅರ್ಥ, ರೈಟ್? ಸೊ ಅದೇ ರೀತಿ ಗುರುಗ್ರಹಕ್ಕೂ ಕೂಡ ಆ್ಯಕ್ಚುಲಾಗಿ ಐದನೇ ಭಾವದ ಕಾರಕಗಳನ್ನು ಕೆಡಿಸುವಂಥ ಭಾವಗಳು ಅಂದರೆ 4, 12 ಏನಾದರೂ ಗುರುಗ್ರಹಕ್ಕೂ ಕೂಡ ಕನೆಕ್ಟಿವಿಟಿಲಿ ಇತ್ತು ಅಂತಂದರೆ ಮಗು ಅನ್ನೋ ಒಂದು ವಿಚಾರದಲ್ಲಿ ಅವ್ರಿಗೆ ವೀಕ್ ಆಗಿದೆ ಅಥವಾ ಗುರುಗ್ರಹನೂ ಕೆಟ್ಟಿದೆ ಅಂತ ಅರ್ಥ. ಗುರುಗ್ರಹನ ಯಾಕೆ ತಗೊಳ್ತೀವಿ? ಪುತ್ರಕಾರಕವಾಗಿರುವಂಥ ಗ್ರಹ ಯಾವುದು ಅಂತಂದರೆ ಗುರುಗ್ರಹನೇ. ಅಥವಾ ಪುತ್ರಿಕಾರಕ ಅಂತ ತಗೊಳ್ಬೇಡಿ ಆ್ಯಕ್ಚುಲಾಗಿ. ಸೊ ಆ ಥರದ್ದೆಲ್ಲ ಯಾವುದೂ ಇಲ್ಲ ಇಲ್ಲಿ. ಸೊ ಗುರು ಅನ್ನೋದು ಮಗುವಿನ ಕಾರಕತ್ವಗಳನ್ನು ಹೊಂದಿರುವಂಥ ಒಂದು ಗ್ರಹ. ಸೊ ಅದರಿಂದ ಗುರುಗ್ರಹನ ಮಗುಗೆ ನಾವು ಹೇಳ್ತೀವಿ. ಸೊ ಇದ್ರ ಜೊತೆಯಲ್ಲಿ ನಾವು ಇನ್ನೊಂದು ಗ್ರಹನೂ ಕೂಡ ಅನಾಲಿಸಿಸ್ ಮಾಡಬೇಕು. ಯಾಕೆ ಯಾರ ಜಾತಕದಲ್ಲಿ ಐದನೇ ಭಾವನೂ ಚೆನ್ನಾಗಿದ್ದು ಗುರುಗ್ರಹನೂ ಚೆನ್ನಾಗಿದ್ದು ಇನ್ನೂ ಮಗು ಆಗ್ತಾಯಿಲ್ಲ, ಮಗು ಡಿಲೇ ಆಗ್ತಾ ಇದೆ ಅಂತಂದರೆ ಅದಕ್ಕೆ ಇನ್ನೊಂದು ಕಾರಣ ಏನು ಅಂತಂದರೆ ಶುಕ್ರಗ್ರಹ ಶನಿನ ನಕ್ಷತ್ರದಲ್ಲಿ ಶುಕ್ರನ ಸಬ್ಬಲ್ಲಿ 6, 8, 12ಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಆ್ಯಕ್ಚುಲಾಗಿ ಮಗು ಅನ್ನೋ ಒಂದು ವಿಚಾರದಲ್ಲಿ ಈ ಗ್ರಹನೂ ತೊಂದರೆನ ಕೊಡುತ್ತೆ. ಅಂದರೆ ಯಾಕೆ ತೊಂದರೆ ಕೊಡುತ್ತೆ ಅಂದರೆ ಈ ಸ್ಪರ್ಮ್ ಅಥವಾ ವೀರ್ಯಾಣುಗಳಿಗೆ ನಾವು ಶುಕ್ರಗ್ರಹನ ಕಾರಕವಾಗಿ ತಗೊಳ್ತೀವಿ. ಸೊ ಈ ಶುಕ್ರಗ್ರಹ 6, 8, 12ಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ವೀರ್ಯಾಣುಗಳಲ್ಲಿ ಕೊರತೆ ಬರುವಂಥ ಸಾಧ್ಯತೆಗಳಿರುತ್ತೆ ಅಥವಾ ಇವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಅಂತ ಅರ್ಥ, ವೀರ್ಯಾಣುಗಳಿಗೆ ಸಂಬಂಧಪಟ್ಟಿರುವಂಥ ಟ್ರೀಟ್ಮೆಂಟ್ಸ್ಗಳು. ಅಥವಾ ಐದನೇ ಭಾವನೂ ಕೆಟ್ಟಿದ್ದು, ಗುರುಗ್ರಹನೂ ಕೆಟ್ಟಿದ್ದು, ಶುಕ್ರಗ್ರಹನೂ ಕೆಟ್ಟಿತ್ತು ಅಂತಂದರೂ ಕೂಡ ಅವ್ರಿಗೆ ಮೆಡಿಕಲಿ ಟ್ರೀಟ್ಮೆಂಟ್ ಬೇಕು ಅನ್ನೋದು ಅರ್ಥ. ಇಲ್ಲಿ ಮಗುನೇ ಆಗಲ್ಲ ಇವ್ರಿಗೆ ಅನ್ನೋದಲ್ಲ. ಸೊ ಇಲ್ಲಿ ಬಂಜೆತನದ ಯೋಗ ಅನ್ನೋದು ಡಿಫ್ರೆಂಟ್ ಆಪ್ಷನ್ನು. ಸೊ ಅದನ್ನು ಡಿಫ್ರೆಂಟ್ ರೂಲ್ಸ್ಗಳಿಗೆ ಯೂಸ್ ಮಾಡಿ KPಲಿ ನಾವು ಬಂಜೆತನದ ಯೋಗ ಅಂದರೆ ಏನು ಅನ್ನೋದನ್ನು ನಾನು ಇನ್ನೊಂದು ವೀಡಿಯೋಗಳಲ್ಲಿ ಯಾವಾಗಾದರೂ ಎಕ್ಸ್ಪ್ಲೈನ್ ಮಾಡ್ತೇನೆ, ಓಕೆನಾ? ಸೊ ಅದು ಮಗುನೇ ಆಗೋದಿಲ್ಲ ಅನ್ನೋ ಒಂದು ಕಾರಕಗಳನ್ನು ಹೊಂದಿರುತ್ತೆ. ಇವರ ಜಾತಕದಲ್ಲಿ ಇವರಿಗೆ ಮಗು ಅನ್ನೋದು ಇಲ್ಲ ಅನ್ನೋ ಒಂದು ಪ್ರಶ್ನೆಗೆ ಅದು. ಬಟ್ ಇವರ ಜಾತಕದಲ್ಲಿ ಮಗು ಅನ್ನೋದು ಇದೆ, ಬಟ್ ಆದರೆ ಅದು ಯಾವಾಗ ಆಗತ್ತೆ ಅನ್ನೋದು. ಒಂದು ಐದನೇ ಭಾವನೂ ಕೆಟ್ಟಿದ್ದು, ಗುರುಗ್ರಹನೂ ಕೆಟ್ಟಿದ್ದು, ಶುಕ್ರಗ್ರಹನೂ ಕೆಟ್ಟಿತ್ತು ಅಂತಂದರೆ ಅವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಮುಖಾಂತರ ಮಗು ಆಗುತ್ತೆ ಅನ್ನೋದು ಅರ್ಥ. ಬಟ್ ಅದು ಯಾವಾಗ ಆಗತ್ತೆ ಅಂತ ನೋಡಬೇಕು ಅಂತಂದಾಗ ದಶಾಭುಕ್ತಿನೂ ನೀವು ತಗೊಳ್ಬೇಕಾಗತ್ತೆ. ದಶಾಭುಕ್ತಿ ಟೈಮ್ ಏನಾದರೂ ಈ ರೀತಿ 6, 8, 12ರಲ್ಲೋ ಅಥವಾ 2, 4, 8ರಲ್ಲೋ, ಸೊ ಈ ಥರ ಐದನೇ ಭಾವನ ಕೆಡಿಸುವಂಥ ಭಾವಗಳು ಈ 4, 12 ಅಥವಾ 4, 8, 12ಕ್ಕೆ ಕನೆಕ್ಟ್ ಆಗಿರುವಂಥ ಭಾವಗಳಿನ ದಶಾಭುಕ್ತಿ ಏನಾದರೂ ನಡೀತಾ ಇದ್ದರೆ ಅವರು ಎಷ್ಟೇ ಥರದ ಟ್ರೀಟ್ಮೆಂಟ್ಗಳನ್ನು ತಗೊಂಡ್ರೂ ಕೂಡ ಅದು ಅವ್ರಿಗೆ ಸಕ್ಸಸ್ಸನ್ನು ಕೊಡೋದಿಲ್ಲ. ಯಾಕೆಂದರೆ ಅದು ಐದನೇ ಭಾವದ ಕಾರಕಗಳನ್ನು ಕೆಡಿಸ್ತಾ ಇದೆ ಅಂತ ಅರ್ಥ. ಈಗ ನಾರ್ಮಲಾಗಿ ಐದನೇ ಭಾವದಲ್ಲಿ ಹಾರ್ಮೋನ್ಸ್ ಎಲ್ಲ ಐದನೇ ಭಾವದ ಕಾರಕ ಅಂತ ನಾವು ಕರಿತೀವಿ, ಓಕೆ. ಸೊ ಇಲ್ಲಿ ಹಾರ್ಮೋನ್ಸ್ ಎಷ್ಟೇ ನೀವು ಆರ್ಟಿಫಿಷಿಯಲ್ ಆಗಿ ನೀವು ಪುಷ್ ಮಾಡ್ತಾಯಿದ್ರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇರಲ್ಲ ಅಂತ ಅರ್ಥ ಆವಾಗ ಐದನೇ ಭಾವ, ರೈಟ್? ಸೊ ಯಾವಾಗ ದಶಾಭುಕ್ತಿಲಿ ಅವ್ರಿಗೆ ಈ ಥರ ಇನ್ನರ್ ಲೈಫ್ ಕನೆಕ್ಟಿವಿಟಿ ಆಗುತ್ತೋ ಆವಾಗ ಅವ್ರಿಗೆ ಮಗು ಅನ್ನೋದನ್ನು ಕೊಡುತ್ತೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಈಗ ದಶಾಭುಕ್ತಿ ಯಾವಾಗ ಅವ್ರಿಗೆ 3 9, 3 5 7 9, 1 5 ಅಥವಾ 1 5 9, ಸೊ ಈ ಥರ ದಶಾಭುಕ್ತಿಗಳು ನಡಿಬೇಕಂದಾಗ ಅದು ಫೇವ್ರಬಲ್ ಆಗಿ ಇರುತ್ತೆ ಅಂತ ಅರ್ಥ ಆ್ಯಕ್ಚುಲಾಗಿ. ಓಕೆನಾ? ಸೊ ಈ ರೀತಿ ಭಾವಗಳನ್ನ ಕನೆಕ್ಟಿವಿಟಿ ಮಾಡಿಕೊಂಡು ನೀವು ಅದನ್ನು ನೋಡಬೇಕು. ಇಲ್ಲಿ 5 ಕನೆಕ್ಟಿವಿಟಿಲಿ ಬರಲೇಬೇಕು ಅನ್ನೋದೇನಿಲ್ಲ. 5ನೇ ಭಾವಕ್ಕೆ ಸಾಧಕವಾಗಿರುವಂಥ ಭಾವದ ದಶಾಭುಕ್ತಿ ಪೀರಿಯಡ್ಗಳಲ್ಲಿ ಅವರು ಟ್ರೀಟ್ಮೆಂಟ್ನ ತಗೊಂಡಾಗ ಸಕ್ಸಸ್ ಆಗುತ್ತೆ. ಟ್ರೀಟ್ಮೆಂಟ್ ಏನಾದರೂ ಅವರು ಈ 4 12, 4 8 12, ಸೊ ಈ ಥರ 5ನೇ ಭಾವನ ಕೆಡಿಸೋವಂಥ ಭಾವಗಳೇನಾದರೂ ಕನೆಕ್ಟಿವಿಟಿಲಿ ಬಂದರೆ ಅವರು ಎಷ್ಟೇ ಸರಿ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಆ ಟ್ರೀಟ್ಮೆಂಟ್ ಸಕ್ಸಸ್ ಆಗೋದಿಲ್ಲ ಆ್ಯಕ್ಚುಲಾಗಿ. ಓಕೆನಾ? ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮತ್ತು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಯಾರಾದರೂ ಮಗು ಅನ್ನೋ ಒಂದು ವಿಚಾರಕ್ಕೆ ಕನ್ಸಲ್ಟೇಷನ್ಗೆ ಬಂದಾಗ ಇದು ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಆ್ಯಕ್ಚುಲಾಗಿ, ರೈಟ್? ಸೊ ಇದಕ್ಕೇನಾದರೂ ಒಂದು ಪರಿಹಾರಗಳಿದೆಯಾ ಅಂತ ತುಂಬ ಜನ ಕೇಳ್ತಾ ಇರ್ತೀರ ನನಗೆ. ಓಕೆ, ಸೊ ಅತಿ ಶೀಘ್ರದಲ್ಲೇ ಕೆಲವೊಂದು ಪರಿಹಾರಗಳನ್ನು ತಂದುಕೊಡ್ತೇನೆ ನಿಮ್ಮೆಲ್ಲರಿಗೂ ಕೂಡ. ಈ ಪರಿಹಾರಗಳನ್ನೋದು ಲಾಸ್ಟ್ ಒಂದು 7-8 ಜನ್ರೇಷನ್ನಿಂದ ಫ್ಯಾಮಿಲಿ ಫ್ಯಾಮಿಲಿಯಾಗಿ ಯೂಸ್ ಮಾಡ್ತಾ ಇರುವಂಥ, ಅದರಲ್ಲಿ ನನಗೆ ತೃಪ್ತಿಯಾಗಿರುವಂಥದ್ದು, ಅಂದರೆ ನನಗೆ ಸ್ಯಾಟಿಸ್ಫಿಕೇಷನ್ ಆಗಿರುವಂಥ ಒಂದು 100 ಪರಿಹಾರಗಳನ್ನು ನಿಮಗೆ ತಂದುಕೊಡ್ತೇನೆ. ಓಕೆನಾ? ಸೊ ಜನರಲಾಗಿ ನನ್ನ ಉದ್ದೇಶ ಏನು ಅಂತಂದರೆ, ಒಳ್ಳೆ ಟೈಮ್ ಶುರುವಾಗಿದ್ದ ತಕ್ಷಣ ಎಲ್ಲ ಒಳ್ಳೇದಾಗತ್ತೆ ಅಂತ ಅರ್ಥ. ಓಕೆ, ಸೊ ಬಟ್ ಆದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇರೋದ್ರಿಂದ ಪರಿಹಾರಗಳನ್ನು ಖಂಡಿತ ಪರಿಹಾರಗಳನ್ನು ತಂದುಕೊಡ್ತೀನಿ. ಬಟ್ ಇದು ನಮ್ಮ ಫ್ಯಾಮಿಲಿಯಿಂದ ಬರುವಂಥ ಪರಿಹಾರಗಳು ಮಾತ್ರನೇ. ಓಕೆನಾ? ಸೊ ಆಲ್ಮೋಸ್ಟ್ ಒಂದು 7-8 ಜನ್ರೇಷನ್ಸಿಂದ ಯಾರು ಯೂಸ್ ಮಾಡ್ತಾ ಬರ್ತಾ ಇದ್ದಾರಲ್ಲ, ಮತ್ತು ಅದನ್ನು ಸಕ್ಸಸ್ಫುಲ್ಲಾಗಿ ಆಗ್ತಾ ಇರುವಂಥ ಪರಿಹಾರಗಳನ್ನು ನಿಮಗೆ ತಂದುಕೊಡ್ತೇನೆ. ತುಂಬ ಸಿಂಪಲ್ ಸಿಂಪಲ್ ಪರಿಹಾರಗಳದು, ಬಟ್ ಆದರೆ ಡೆಫಿನೆಟ್ಲಿ ಅತಿ ಶೀಘ್ರದಲ್ಲಿ ನಿಮಗೆ ಪರಿಹಾರಗಳನ್ನು ತಂದುಕೊಡ್ತೇನೆ. Okay, thank you so much ಎಲ್ಲರಿಗೂ ಕೂಡ. Thank you, thank you, thank you. ಮರಿಬೇಡಿ, ಇದೇ ತಿಂಗಳು 16ನೇ ತಾರೀಕು ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ.